Hi my dear students, welcome to our channel Viswamaitri ಚಾನಲ್ಗೆ ಸ್ವಾಗತ. ನೀವು ನಿನ್ನೆ ವಿಡಿಯೋದಲ್ಲಿ, ಇದ್ರ ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ಪ್ರೆಸೆಂಟ್ ಟೆನ್ಸ್ ಕಾಲಗಳ ಬಗ್ಗೆ ನಾನು ಹೇಳಿದ್ದೆ, ಶಾರ್ಟಾಗಿ ಸಂಕ್ಷಿಪ್ತವಾಗಿ ಹೇಳಿದ್ದೆ. ಸೊ ಇಲ್ಲಿ ನೋಡಿ, ಇದು ಅದರ ಮುಂದುವರಿದ ಭಾಗ ನೋಡಿ. ಇದು ಪ್ರೆಸೆಂಟ್ ಟೆನ್ಸದ್ದು, ಸಿಂಪಲ್ ಪ್ರೆಸೆಂಟ್ ಟೆನ್ಸದ್ದು. ಓಕೆ, ಪ್ರೆಸೆಂಟ್ ಟೆನ್ಸಲ್ಲಿ ನಾಲ್ಕು ಭಾಗಗಳಿರುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ. ಮತ್ತೆ ನಾಲ್ಕು ಭಾಗ ಮಾಡ್ತೀವಿ, ಮೂರು ಮೂರು ಕಾಲಗಳಲ್ಲೂ ಕೂಡ ಮತ್ತೆ ನಾಲ್ಕು ನಾಲ್ಕು ಭಾಗ ಮಾಡ್ತೀವಿ, 12 ಟೆನ್ಸಸ್ ಆಗುತ್ತೆ ಅಂತ already I told that. Okay, ಈಗ ನೋಡಿ, ಇದು ಪ್ರೆಸೆಂಟ್ ಟೆನ್ಸಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸದ್ದು ಸೂತ್ರ ಕೊಟ್ಟಿದ್ದೀನಿ. Subject plus main verb plus object. Okay, ಇಲ್ಲಿ ಸಬ್ಜೆಕ್ಟ್ ಅಂದರೆ ಕರ್ತೃ, ಅಲ್ಲಿ ಪ್ರೊನೌನ್ಸಿಯೇಷನ್ ಅಥವಾ ನೌನ್ ಬರುತ್ತೆ, ಪ್ರೊನೌನ್ ಅಥವಾ ನೌನ್ ಬರುತ್ತೆ. ಇನ್ನು ಮೇನ್ ವರ್ಬ್ ಅಂದರೆ ಮುಖ್ಯ ಕ್ರಿಯಾಪದ, ನಿಮಗೆ ಗೊತ್ತಿದೆ. ಓಕೆ, ಇನ್ನು ಆಬ್ಜೆಕ್ಟ್ ಅಂದರೆ related to this sentence. Okay, ನೀವು ಏನು ಸೆಂಟೆನ್ಸ್ ಕ್ರಿಯೇಟ್ ಮಾಡ್ತೀರೋ ಅದಕ್ಕೆ ತಕ್ಕಂಗೆ ಆಬ್ಜೆಕ್ಟ್ ಇರುತ್ತೆ. ಮೀನ್ಸ್ ಈಗ ನಾನು ಪ್ರತಿದಿನ ಕಾಫಿ ಕುಡಿಯುತ್ತೇನೆ ಅಲ್ವಾ? ಕಾಫಿ ಅಂತಂದಮೇಲೆ ಅಥವಾ ಜ್ಯೂಸ್ ಅಂದಮೇಲೆ ಕುಡಿಯೋದೇ ಬರಿಬೇಕು ನಾವು ಅಲ್ವಾ? ಕುಡಿತೀವಿ ಅಂತಂದಮೇಲೆ ಜ್ಯೂಸ್ ಅಥವಾ ಕಾಫಿ ಅಥವಾ ಟೀ ಅಥವಾ ಸೂಪು ಇಂಥದ್ದೇ ಬರಿಬೇಕಾಗತ್ತೆ. ಅರ್ಥ ಆಗ್ತಿದೆಯಾ? ಕುಡಿಯೋದು ಅನ್ನೋ ಕ್ರಿಯಾಪದ ಬಂದಾಗ, ಡ್ರಿಂಕ್ ಅನ್ನೋ ಕ್ರಿಯಾಪದ ಬಂದಾಗ ಅಲ್ಲಿ apple juice, mango juice, tea, coffee, so ಈ ಥರ ಕುಡಿಯೋ ಅಂಥ ವಸ್ತುಗಳ ಆಬ್ಜೆಕ್ಟನ್ನು ಬರಿಬೇಕಾಗತ್ತೆ ನಾವು ಅಲ್ವಾ? ಅದು ಬಿಟ್ಟು ಬೇರೆ ಬೇರೆ ಹಿಂಗೆ I drink ಅಂತ ಬರೆದು ಅಲ್ಲಿ ಬುಕ್ಕ ಅಥವಾ ಚೇರ್ ಅಂದರೆ ಬುಕ್ಕ ಚೇರ ನಾವು ಕುಡಿಯೋಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ಹಾಗೆ ಗೊತ್ತಿರಲಿ, object depend on main verb. Okay, ಯಾವಾಗಲೂ ಆಬ್ಜೆಕ್ಟು ಮೇನ್ ವರ್ಬ್ ಮೇಲೆ ಡಿಪೆಂಡ್ ಇರುತ್ತೆ, ಅದಕ್ಕೆ ರಿಲೇಟೆಡ್ ನೀವು ಬರಿಬೇಕಾಗತ್ತೆ. ಓಕೆ, ಅರ್ಥ ಆಯಿತು ಅಂದ್ಕೊಳ್ತೇನೆ. ಅಲ್ಲಿ ಕಾಫಿ ಅನ್ನುವಂಥದ್ದು ಆಬ್ಜೆಕ್ಟ್ ಆಗುತ್ತೆ, ಕುಡಿಯೋದು ಮೇನ್ ವರ್ಬ್ ಆಗುತ್ತೆ, ಸಬ್ಜೆಕ್ಟ್ ಯಾರು? I. Okay, so ಇಲ್ಲಿ ಗೊತ್ತಾಯಿತು ನಿಮಗೆ ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸದ್ದು ಫಾರ್ಮುಲಾ. ಇಲ್ಲಿ ನಿಮಗೆ first person, third person, second person, third person, singular, plural ಇರುತ್ತೆ. ಓಕೆ, ಈವನ್ ನಿಮಗೆ ಗೊತ್ತಿದಾವು ಅಂತ ಅಂದ್ಕೊಳ್ತೇನೆ ನಾನು. ಪ್ರೊನೌನ್ಗಳ ಬಗ್ಗೆ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಓಕೆ, ಇಲ್ಲ ಅಂದರೆ ಪರವಾಗಿಲ್ಲ, ನಾನು ಕ್ಲಾಸ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. I, you, he, she, it singular, first person, third, second person, third person ಬರುತ್ತೆ ಸಿಂಗ್ಯುಲರು. ಇನ್ನು ವಿ, you, they ಅನ್ನುವಂಥದ್ದು third person, first person, second person, third person plural ಆಗುತ್ತೆ. ಓಕೆ, ಹಾಗಾಗಿ ಸಿಂಗ್ಯುಲರ್ ಪ್ಲೂರಲ್ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಇನ್ನು ನೋಡಿ, ಇಲ್ಲಿ ಹಿ ಸಿ ಇಟ್ಟಿಗೆ ಮಾತ್ರ ಸ್ಪೀಕ್ ಇದ್ದಿದ್ದು ಸ್ಪೀಕ್ಸ್ ಆಗಿದೆ. ನಾನು ನಿಮಗೆ ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೆ, ಥರ್ಡ್ ಪರ್ಸನ್ ಸಿಂಗ್ಯುಲರ್ ಇದ್ದಾಗ ಹಿ, ಸಿ, it ಅಥವಾ ಅಲ್ಲಿ ಯಾವುದಾದ್ರೂ ನೌನ್ ಕೂಡ ಬರ್ಬೋದು, ಪ್ರೊನೌನ್ ಕೂಡ ಬರಬಹುದು. ಓಕೆ, ಸೊ ಥರ್ಡ್ ಪರ್ಸನ್ ಸಿಂಗ್ಯುಲರ್ಗೆ ಮಾತ್ರ ಅದು ನೋಡಿ ಪ್ರೆಸೆಂಟ್ ಟೆನ್ಸ್, ಅದು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಮಾತ್ರ ಬರುತ್ತೆ, ಮಿಕ್ಕಿದ್ದೆಲ್ಲೂ ಎಸ್ ಪ್ರತ್ಯಯಗಳು ಬರಲ್ಲ ಮೇನ್ ವರ್ಬಿಗೆ. ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಥರ್ಡ್ ಪರ್ಸನ್ ಸಿಂಗ್ಯುಲರ್ಗೆ ಮಾತ್ರ ಮೇನ್ ವರ್ಬಿಗೆ ಎಸ್ ಪ್ರತ್ಯಯ ಬರುವಂಥದ್ದು. ಹಾಗಾಗಿ ನಾನಿಲ್ಲಿ ನಿಮಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ನಾನು ಹಿಂದಿನ ಕ್ಲಾಸಲ್ಲಿ ನಿಮಗೆ ಒಂದಿಷ್ಟು ಇದೇ ಮೇನ್ ವರ್ಬ್ಗಳನ್ನ ಕೊಟ್ಟಿದ್ದೆ, ನೀವು ಪ್ರಾಕ್ಟೀಸ್ ಮಾಡಲಿ ಅಂತ. ಸೊ ಈಟ್ ಇದ್ದಿದ್ದು ಈಟ್ಸ್ ಆಗುತ್ತೆ, ಸ್ಪೀಕ್ ಇದ್ದಿದ್ದು ಸ್ಪೀಕ್ಸ್ ಆಯ್ತು ಈಗ ಅಲ್ವಾ, ರೈಟ್ ಇದ್ದಿದ್ದು ರೈಟ್ಸ್ ಆಗುತ್ತೆ, ಗಿವ್ಸ್, ಟೇಕ್ಸ್, ಸೊ ಈ ಥರ ಆಗುತ್ತೆ. ಇನ್ನು ಡ್ರೈವ್ ಇದ್ದಿದ್ದು ಡ್ರೈವ್ಸ್ ಆಗುತ್ತೆ. ಇಲ್ಲಿ ನೋಡಿ, ಇನ್ನು ಕೆಲವೊಂದು ಇರುತ್ತೆ, ಯಾವ ಕ್ರಿಯಾಪದಗಳು ತಮ್ಮ ರೂಪವನ್ನು ಪಾಸ್ಟ್, ಫ್ಯೂಚರ್ ಮತ್ತು ಪ್ರೆಸೆಂಟಲ್ಲಿ ಬದಲಿ ಆಗೋದಿಲ್ವೋ ಅಂಥ ಮುಖ್ಯ ಕ್ರಿಯಾಪದಗಳೇನಾಗುತ್ತೆ, ಎಸ್ ಪ್ರತ್ಯಯ ಬರಲ್ಲ. ಫಾರ್ ಎಕ್ಸಾಂಪಲ್ ಕಟ್, ಪುಟ್, ಇವು ನೋಡಿ V1, V2, V3 ಒಳಗೆ ಅಂದರೆ ಪ್ರೆಸೆಂಟು ಪಾಸ್ಟ್, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಅಂದರೆ ಫ್ಯೂಚರಲ್ಲಿ ನಾವು ಪುಟ್ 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 ಅಂತಾನೆ ಬರಿತೀವಿ, ಕಟ್ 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 ಅಂತಾನೆ ಬರಿತೀವಿ. ಸೊ ಇಂಥ ಪದಗಳಿಗೆ ಕೆಲವೊಂದು ಸತಿ ಏನಾಗುತ್ತೆ, ಬರಲ್ಲ ಎಸ್ ಪ್ರತ್ಯಯ, ಅದು ಗೊತ್ತಿರಲಿ. ಯಾವ ಕ್ರಿಯಾಪದಗಳ ರೂಪವನ್ನು ಬದಲಾಯಿಸ್ಕೊಳ್ಳೋದಿಲ್ವಲ್ಲ, ಸೊ ಅವುಗಳು ಆ್ಯಸ್ it is ಬರಿಬೇಕಾಗತ್ತೆ ನಾವು ಮೂಲ ರೂಪದಲ್ಲೇ. ಓಕೆ, ಯಾವುದೇ ಟೆನ್ಸಲ್ಲಾದ್ರೂ ಕೂಡ. ಓಕೆ, ಇನ್ನು ಈಗ ಕಂಟಿನ್ಯೂಸ್ ಟೆನ್ಸ್ ಅಥವಾ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಅವು ಚೇಂಜ್ ಆಗಬಹುದು ಅಲ್ವಾ. ಕಂಟಿನ್ಯೂಸ್ ಟೆನ್ಸಲ್ಲಿ ING ಪ್ರತ್ಯಯ ಬರುತ್ತೆ. ಓಕೆ, ಕಂಟಿನ್ಯೂಸ್ ಟೆನ್ಸಲ್ಲಿ ಮಾತ್ರ ಅಲ್ಲಿ ಹೆಲ್ಪಿಂಗ್ ವರ್ಬ ಮೇನ್ ವರ್ಬಿಗೆ ING ಪ್ರತ್ಯಯ ಬರಿಬೇಕಾಗತ್ತೆ. ಹಂತ ಹಂತವಾಗಿ ನಾವು ಕಲಿಯೋಣ. ಓಕೆ, ಕಲಿಸ್ತೀನಿ ನಿಮಗೆ, ಹಂತ ಹಂತವಾಗಿ ಹೇಳ್ತೀನಿ. ಸೊ ಇವಾಗ ಇದನ್ನು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ನಿಮಗೆ ಅದು ಗೊತ್ತಿರಲಿ. ಓಕೆ, ಈಗ ನೋಡಿ, ಇಲ್ಲಿ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಒಂದು 50 ಸೆಂಟೆನ್ಸಸ್ ಕೊಟ್ಟಿದ್ದೀನಿ. Not only 50, 60 ಇದೆ. ಓಕೆ, 60 ವಾಕ್ಯಗಳನ್ನು ಸಿಂಪಲ್ ಪ್ರೆಸೆಂಟ್ ಟೆನ್ಸೇ, ಇದಿಷ್ಟು simple present tense. Okay, only simple present ಟೆನ್ಸಲ್ಲೇ, because that ನಿಮಗೆ ಪ್ರಾಕ್ಟೀಸ್ ಆಗಬೇಕು. ಹಾಗಾಗಿ ಮಕ್ಕಳೇ, ಯಾರು ಹೊಸಬರು ನೋಡ್ತಿದ್ದೀರೋ ನಮ್ಮ ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ. ನಿಮಗೆ ಈ ವಿಡಿಯೋ ನೋಡೋದಾದಮೇಲೆ ದಯಮಾಡಿ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲ ಈ ವಿಡಿಯೋನ ಶೇರ್ ಮಾಡಿ, ನೋಡ್ತಾ ಇರಿ. ನೋಡಿ, ಇಲ್ಲಿ ನಿಮಗೆ ಪ್ರಾಕ್ಟೀಸ್ ಬಹಳ ಮುಖ್ಯ ಆಗುತ್ತೆ. ಇಂಗ್ಲೀಷ್ ನಮ್ಮದಲ್ಲದೆ ಇರೋ ಭಾಷೆನ ನಾವು ಕಲಿಬೇಕಾದ್ರೆ not only English, Hindi, Telugu, Tamil, Malayalam, Saurashtra, Spanish, French, English ಇರಬಹುದು. ಯಾವುದೇ ಭಾಷೆ, ನಮ್ಮದಲ್ಲದೆ ಇರೋ ಭಾಷೆ ನಾವು ಕಲಿಬೇಕು ಅಂದರೆ practice more important. Okay, so that ನೀವು ಅದರಲ್ಲೂ ಗ್ರಾಮರ್ ಕಲಿಬೇಕಾದ್ರೆ ನೀವು ಹೆಚ್ಚು ಹೆಚ್ಚು ಓದಬೇಕು. ಗ್ರಾಮರ್ ಅಷ್ಟೇ ಅಲ್ಲ, ಓದೋದನ್ನು, ಬರೆಯೋದನ್ನು, ಕೇಳೋದನ್ನು ರೂಢಿಸ್ಕೋಬೇಕು ಅನ್ಯ ಭಾಷೆಗಳನ್ನು ಕಲಿಯೋವಾಗ. ಯಾಕಂದರೆ practice makes man perfect ಇಂಗ್ಲೀಷಲ್ಲಿ ಹೇಳ್ತಾರೆ. ಅಂದರೆ ಇದು ತಯಾರಿ ಯಾವಾಗಲೂ ಮನುಷ್ಯನನ್ನು ನಾವು ಕಂಟಿನ್ಯೂಯಸ್ ಯಾವಾಗ ಪ್ರಾಕ್ಟೀಸ್ ಮಾಡ್ತೀವೋ, ಆವಾಗ ಅಭ್ಯಾಸ ಮಾಡ್ತೀವೋ, ಅದು ನಮ್ಮನ್ನು ಪರಿಪೂರ್ಣವಾಗಿ ತಯಾರು ಮಾಡ್ತದೆ ಅಂತ. ಓಕೆ, ಇಲ್ಲಿ ನೋಡಿ, ಯಾಕಂದರೆ ನೀವು ಹೆಚ್ಚು ಹೆಚ್ಚು ವಾಕ್ಯಗಳನ್ನು ಬರೆದು ತೆಗಿಬೇಕು, ಆವಾಗಲೇ ನಿಮಗೆ ಟೆನ್ಸ್ಗಳ ಪ್ರಾಕ್ಟೀಸ್ ಆಗೋದು. ಒಂದು ಎರಡು ಬರೆದ್ರೆ ನಿಮಗೇನು ಅರ್ಥ ಆಗಲ್ಲ, ಕನ್ಫ್ಯೂಸ್ ಆಗುತ್ತೆ in that exam time. Okay, so that ಮತ್ತು ನಿಮಗೆ ಮಾತಾಡೋಕ್ಕೂ ಬರಲ್ಲ, ಯಾವತ್ತೂ ಬರೋಂಗಿಲ್ಲ ನೀವು ಒಂದೆರಡು ಬರ್ಕೋತ ಕೂತ್ರೆ. ಅದಕ್ಕೆ ಏನು ಮಾಡ್ಬೇಕು ನೀವು? ಪ್ರತಿದಿನ ಒಂದು 5 10 5 10 ವಾಕ್ಯಗಳನ್ನು first person, third person, second person, first, second, third person singular, ಪ್ಲೂರಲಲ್ಲಿ ಬರೆದು ತೆಗೆಯೋದನ್ನು ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ಇಲ್ಲಿ ಎಲ್ಲೆಲ್ಲಿ ಚೇಂಜ್ ಆಗುತ್ತೆ, ಹೇಗಾಗುತ್ತೆ ಅಂತ ನಾನು ಕೊಟ್ಟಿದ್ದೀನಿ. She drinks coffee every morning. ಅವಳು ಪ್ರತಿದಿನ ಮುಂಜಾನೆ ಕಾಫಿನ ಕುಡಿತಾಳೆ. ಸಿ ನೋಡಿ, ಡ್ರಿಂಕ್ಸ್ ಆಯ್ತಲ್ಲಿ ಅಲ್ವಾ? ಡ್ರಿಂಕ್ಸ್ ಅನ್ನೋದು ಮೇನ್ ವರ್ಬ್, ಕಾಫಿ ಅನ್ನೋದು ಆಬ್ಜೆಕ್ಟ್ ಅಲ್ವಾ? ಸೊ ಇಲ್ಲಿ ನೋಡಿ, ಶಿ ಅನ್ನೋದು ಸಬ್ಜೆಕ್ಟ್ ಆಗುತ್ತೆ. ಡ್ರಿಂಕ್ ಇದ್ದಿದ್ದು ಡ್ರಿಂಕ್ಸ್, ಥರ್ಡ್ ಪರ್ಸನ್ ಸಿಂಗ್ಯುಲರ್ ಇದೆ, ಹಾಗಾಗಿ ಎಸ್ ಪ್ರತ್ಯಯ ಬಂತು. ಆಮೇಲೆ ಇಲ್ಲಿ ನೋಡಿ, Honey is a sweet. Honey ಒಂದು ಸಿಹಿ ಅಲ್ವಾ? ಜೇನು ಅನ್ನುವಂಥದ್ದು ಒಂದು ಸಿಹಿ ಪದಾರ್ಥ ಅದು ಅಲ್ವಾ? ಸೊ ಇಲ್ಲಿ ಈಸ್ ಯಾಕೆ ಬಂತು? ಪ್ರೆಸೆಂಟ್ ಕಂಟಿನ್ಯೂವಸ್ ಇದು ಅಲ್ಲ, ಯಾಕಂದರೆ ಇಲ್ಲಿ ಯಾವುದು ಮೇನ್ ವರ್ಬ್ಗಳು ಇಲ್ಲ. ಸೊ ಇದೇ ನೌನಾಗಿ ಇಲ್ಲಿ ಬರುವಂಥದ್ದು. So that honey is a sweet, ಅದೊಂದು ಸಿಹಿ ಪದಾರ್ಥ. ಯಾವಾಗಲೂ ಸಿಹಿಯಾಗೇ ಇರುತ್ತೆ, ಅದೆಂದೂ ಕಹಿ ಆಗಲ್ಲ. ಹಾಗಾಗಿ ಇದು ಸಾಮಾನ್ಯ ವರ್ತಮಾನ ಕಾಲಕ್ಕೆ ಬರುವಂಥ ವಾಕ್ಯ. The river flows under the bridge. ನೋಡಿ, ನದಿ ಬ್ರಿಡ್ಜ್ ಕೆಳಗಡೆ ಹರಿತಾ ಇದೆ. ಅಂಡರ್ ಅನ್ನುವಂಥದ್ದು ನಿಮಗೆ ನಾನು ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೆ. ದ ಅನ್ನುವಂಥದ್ದು article, on, off, in, out, so inside, either, neither, until. So ಇಂಥವೆಲ್ಲ ನೀವು ಮುಖ್ಯ ಒಂದು ವಾಕ್ಯ ರಚನೆ ಮಾಡಬೇಕಾದ್ರೆ ಪ್ರಿಪೋಸಿಷನ್ಸು, ಕಂಜಂಕ್ಷನ್ಸು ಬಹಳ ಮುಖ್ಯ ಆಗಿರುತ್ತೆ ಮಕ್ಕಳೇ. ಓಕೆ, ಅದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, the river ಅನ್ನುವಂಥದ್ದು ಆಬ್ಜೆಕ್ಟ್, ಸಾರಿ ಸಬ್ಜೆಕ್ಟು, ಫ್ಲೋಸ್ ಅನ್ನುವಂಥದ್ದು ಮೇನ್ ವರ್ಬ್ ಆಗುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ರಿವರ್ ಬ್ರಿಡ್ಜ್ ಕೆಳಗಡೆ ಹರಿತಾ ಇದೆ. ಇನ್ನು ನೋಡಿ, ಫ್ಲೋ ಇದ್ದದ್ದು ಫ್ಲೋಸ್ ಆಯಿತು, ಎಸ್ ಪ್ರತ್ಯಯ. ಯಾಕಂದರೆ ರಿವರ್ ಅನ್ನುವಂಥದ್ದು ಥರ್ಡ್ ಪರ್ಸನ್ ಸಿಂಗ್ಯುಲರ್ಗೆ ಬರುತ್ತೆ. ಇಟ್ ಅನ್ನುವಂಥದ್ದು, ಇಟ್ ಅಂದರೆ ಏನಿಲ್ಲಿದೆ? ನದಿ. ಓಕೆ, ಹಾಗಾಗಿ ಎಸ್ ಪ್ರತ್ಯಯ ಬಂತು ಮುಖ್ಯ ಕ್ರಿಯಾಪದಕ್ಕೆ. ಇನ್ನು ನೋಡಿ, I get up every day at 5 o'clock. ನಾನು ಪ್ರತಿದಿನ ಬೆಳಿಗ್ಗೆ 5 ಗಂಟೆಗೆ ಎದ್ದೇಳ್ತೇನೆ. ಸೊ I get ಆಯಿತು. ಅದೇ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಇದ್ದರೆ ಗೆಟ್ಸ್ ಆಗ್ತಿತ್ತು. ಓಕೆ, ಇಲ್ಲಿ ಐ ಇರೋದ್ರಿಂದ ಮೇನ್ ವರ್ಬಿಗೆ ಎಸ್ ಪ್ರತ್ಯಯ ಬಂದಿಲ್ಲ. ಓಕೆ, ಇನ್ನು ನೋಡಿ, Ravi goes to school. ನೋಡಿ, ಗೋ ಇದ್ದದ್ದು ಗೋಸ್ ಆಯಿತು ಅಲ್ವಾ? ಯಾಕೆ ಹೇಳಿ? ರವಿ, ಹಿ ಅನ್ನುವಂಥದ್ದು ಅವನು, ಯಾರಲ್ಲಿ? ರವಿ, ಥರ್ಡ್ ಪರ್ಸನ್ ಸಿಂಗ್ಯುಲರ್ ಇದೆ, ಹಾಗಾಗಿ ಎಸ್ ಪ್ರತ್ಯಯ ಬಂತು. Simple present tense ವಾಕ್ಯಗಳಿದೆಲ್ಲ ಮಕ್ಕಳೇ. ಓಕೆ, ಹೆಚ್ಚೆಚ್ಚು ನೀವು ಪ್ರಾಕ್ಟೀಸ್ ಮಾಡಬೇಕು, ಅಂದಾಗ ಮಾತ್ರ ಆಗುತ್ತೆ. ಈ ಎಲ್ಲ ವಾಕ್ಯಗಳನ್ನ ನಾನು ಕನ್ನಡದಲ್ಲಿ ಕೂಡ ಹೇಳ್ತಾ ಇದ್ದೀನಿ. ನೀವು ಬುಕ್ಕ ತಗೊಂಡು ದಯಮಾಡಿ ನೋಟ್ಸ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ, ಬರೀರಿ. ಕನ್ನಡದಲ್ಲೂ ಇಂಗ್ಲೀಷಲ್ಲೂ, ಕನ್ನಡದಲ್ಲೂ ಇಂಗ್ಲೀಷ್ನಲ್ಲೂ, ಕನ್ನಡದಲ್ಲೂ ಇಂಗ್ಲೀಷ್ನಲ್ಲೂ ಬರೀರಿ, ಬರೀರಿ, ಬರೀರಿ. ಓಕೆ, ಬರೆದು ತೆಗೀರಿ. ಮತ್ತು ಇದೇ ಥರ ನಾನು ನಿಮಗೆ ಮತ್ತು ಬೇರೆ ಬೇರೆ ಒಂದು ಮೇನ್ ವರ್ಬ್ಗಳನ್ನ ಕೊಟ್ಟಿದ್ದೀನಿ, ಒಂದು 35 ಈ ವಿಡಿಯೋದಲ್ಲೂ ಇದೆ, ಅದೇ ಹಿಂದಿನ ಕ್ಲಾಸಲ್ಲೂ ಇತ್ತು. ಆ ಎಲ್ಲ ಮೇನ್ ವರ್ಬ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿ ಸ್ವಂತ ವಾಕ್ಯಗಳನ್ನ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡದ ಹೊರತು ಬರೋದಿಲ್ಲ. ಓಕೆ, ಇಲ್ಲಿ ನೋಡಿ next, I eat breakfast every morning. ನಾನು ಪ್ರತಿದಿನ ಮುಂಜಾನೆ ಬ್ರೇಕ್ಫಾಸ್ಟ್ ತಗೊಳ್ತೇನೆ ಅಲ್ವಾ? ಎಲ್ಲರೂ ತಗೊಳ್ತಾರೆ, ಅದು ಯಾವತ್ತೂ ಬದಲಾಗಲ್ಲ. ಸೊ ಸಿಂಪಲ್ ಪ್ರೆಸೆಂಟಲ್ಲೇ ಬರುವಂಥದ್ದು. She drinks coffee. ಅವಳು ಕಾಫಿ ಕುಡಿತಾಳೆ. ನೋಡಿ, ಡ್ರಿಂಕ್ ಇದ್ದಿದ್ದು ಡ್ರಿಂಕ್ಸ್ ಆಯಿತು ಅಲ್ವಾ? ಇಲ್ಲಿ ನೋಡಿ, He walks to school. So okay, ಅವನು ಸ್ಕೂಲ್ಗೆ ಹೋಗ್ತಾನೆ ಅಲ್ವಾ? ಸೊ they play football. ಅವರು ಫುಟ್ಬಾಲ್ ಆಡ್ತಿದ್ದಾರೆ, ಸಾರಿ ಆಡ್ತಾರೆ, ಅವರು ಫುಟ್ಬಾಲ್ ಆಡ್ತಾರೆ. We read books. ನಾವು ಪುಸ್ತಕಗಳನ್ನು ಓದ್ತೇವೆ. ನೋಡಿ, ಇಲ್ಲಿ ವಿ ಇರೋದ್ರಿಂದ, ದೇ ಇರೋದ್ರಿಂದ ಪ್ಲೇ ಮತ್ತು ರೀಡ್ ಏನಾಯಿತು? ಆ್ಯಸ್ ಯೂಶ್ವಲ್ ಬಂದಿದೆ. ಅದೇ ಒಂದು ವೇಳೆ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಅಂದರೆ he, she, it ಅಂತ ಇದ್ದರೆ ಅದು ರೀಡ್ ಇದ್ದಿದ್ದು ರೀಡ್ಸ್ ಆಗ್ತಿತ್ತು, ಪ್ಲೇಸ್ ಆಗ್ತಿತ್ತು ಅಲ್ವಾ? ಸೊ ಅದು ನೋಡಿ, ಮುಂದೇನಿದೆ? You write well. ನೀನು ಚೆನ್ನಾಗಿ ಬರಿತೀಯಾ. ಓಕೆ, ಹಾಗಾಗಿ ನೆಕ್ಸ್ಟ್ ನೋಡಿ, the sun rise in the east. ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾ ಇದ್ದಾನೆ, ಹುಟ್ಟುತ್ತಾನೆ ಅಲ್ವಾ? ಪ್ರತಿದಿನ ಪೂರ್ವದಲ್ಲಿ ಹುಟ್ಟುತ್ತಾನೆ, ಅಲ್ಲಿ ಎಂಥ ಡಿಫ್ರೆನ್ಸ್ ಇಲ್ಲ ಅಲ್ವಾ? ಸೊ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಎಂಥ ವಾಕ್ಯಗಳನ್ನ ಬರಿಬೇಕು ಅಂತ ನಿಮಗೆ ಅರ್ಥ ಆಗ್ತಿದೆಯಲ್ಲ ಮಕ್ಕಳೇ? ನೆಕ್ಸ್ಟ್ ನೋಡಿ, Birds sing in the morning ಅಲ್ವಾ? ಹಕ್ಕಿಗಳು ಯಾವಾಗಲೂ ನೋಡಿ ನೀವು ಹಳ್ಳಿಗಳಲ್ಲೆಲ್ಲ ತುಂಬ ಚೆನ್ನಾಗಿ ಕೇಳಿಸ್ತದೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 4 ಗಂಟೆಗೆ ಅತಿ ಎದ್ದರೆ 5 ಗಂಟೆಗೆ ಎಷ್ಟು ಚಂದ ಹಕ್ಕಿಗಳೆಲ್ಲ ಚುಯ್ ಚುಯ್ ಅಂತೇಳಿ ಹಾಡ್ತಾ ಇರ್ತವೆ, ಎಷ್ಟು ಚಂದ ಕೂಗ್ತಾ ಇರ್ತವೆ. ಸೊ ಹಕ್ಕಿಗಳೆಲ್ಲ ಪ್ರತಿದಿನ ಬೆಳಗ್ಗೆ ಕೂಗ್ತಾವವು ಅಲ್ವಾ? ಯಾವಾಗಂದ್ರೆ ಅವಾಗ ಕೂಗಲ್ಲ. My brother studies hard. ನನ್ನ ಸಹೋದರ ಕಠಿಣ ಪರಿಶ್ರಮ ಪಡ್ತಾನೆ ಅಥವಾ ಅವ್ನು ಚೆನ್ನಾಗಿ ಸ್ಟಡಿ ಮಾಡ್ತಾನೆ ಅಲ್ವಾ? ನೆಕ್ಸ್ಟ್ ನೋಡಿ, The baby cries a lot. ಮಗು ತುಂಬ ಅಳ್ತಾ ಇದೆ. ಕೆಲವೊಂದು ಮಕ್ಕಳು ನೋಡ್ಬೇಕು ನೀವು, ಹುಟ್ಟಿದ ತಕ್ಷಣ ಒಂದು 3 ತಿಂಗಳವರೆಗೂ ತುಂಬ ಅಳ್ತಿರ್ತಾವೆ. ಯಾವಾಗಲೂ ನೋಡಿ ಮಕ್ಕಳು ಅಳ್ತಾ ಇರ್ತವೆ ಕೆಲವೊಂದು ಮಕ್ಕಳು, ಕೆಲವೊಂದು ನಗ್ತಾ ಇರ್ತವೆ ಮಕ್ಕಳು ಮಾತ್ರ ಅಲ್ವಾ? ದೊಡ್ಡವ್ರು ಕಂಟಿನ್ಯೂ ಅಳೋಕ್ಕಾಗಲ್ಲ, ಕಂಟಿನ್ಯೂ ನಗೋಕ್ಕಾಗಲ್ಲ. ಸೊ ಇಲ್ಲಿ ಈಗ ನಿಮ್ಗೆ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ ಡಿಯರ್ ಸ್ಟೂಡೆಂಟ್ಸ್. ಸಾಮಾನ್ಯ ವರ್ತಮಾನ ಕಾಲದಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಬರೆಯುವಂತಹ ವಾಕ್ಯಗಳು ಎಂಥದ್ದಿರ್ಬೇಕು ಹೇಳಿ ಹಾಗಂದರೆ ನೋಡಿ, ಆ ಕ್ರಿಯೆ ಯಾವತ್ತೂ ಬದಲಿ ಆಗಲ್ಲ ಅಲ್ವಾ? ನೋಡಿ, ನದಿ ಹರಿಯೋದು ಯಾವತ್ತಾದರೂ ಸ್ಟಾಪ್ ಆಗ್ತದಾ ನೋಡಿ ಅಲ್ವಾ? ಓದೋರು ಓದ್ತಿರ್ತಾರೆ ಕೆಲವೊಬ್ಬರು ವಯಸ್ಸಾದಿಂದ ತುಂಬ ಚೆನ್ನಾಗಿ ಓದೋರು, ಹವ್ಯಾಸ ಇರೋರು ಯಾವಾಗಲೂ ಓದ್ತಿರ್ತಾರೆ ಪುಸ್ತಕಗಳನ್ನು ಅಲ್ವಾ? ಸೊ ನಾವು ಪ್ರತಿದಿನ ಊಟ ಮಾಡ್ತೀವಿ, ಪ್ರತಿದಿನ ಕುಡಿತೀವಿ, ಪ್ರತಿದಿನ ಕೆಲಸ ಮಾಡ್ತಿರ್ತೀವಿ ಕಂಟಿನ್ಯೂವಸ್ ಅಲ್ವಾ? ಹೊಲದಲ್ಲಿ ಮಾಡೋರು ಹೊಲದಲ್ಲಿ ಮಾಡ್ತಾರೆ, ರೈತರು, ಡಾಕ್ಟರ್ಸು ಹಾಸ್ಪಿಟ್ಲಲ್ಲಿ ಮಾಡ್ತಾರೆ, ಲಾಯರ್ಗಳು ಕೋರ್ಟಲ್ಲಿ ಕೆಲಸ ಮಾಡ್ತಾರೆ ಅಲ್ವಾ? ಸೊ ಆಮೇಲೆ ಕಂಡಕ್ಟ್ರು, ಡ್ರೈವರ್ಗಳು ಬಸ್ ಸ್ಟಾಪಲ್ಲಿ ಕೆಲಸ ಮಾಡ್ತಾರೆ ಬಸ್ಗಳಲ್ಲಿ ಅಲ್ವಾ? ಎಲ್ಲದು ಅದು ಅಂದರೆ ಪ್ರತಿದಿನ ನಡೀತಕ್ಕಂತಹ ಸಾಮಾನ್ಯ ಕ್ರಿಯೆಗಳನ್ನ ನಾವು ಸಾಮಾನ್ಯ ವಾಕ್ಯದಲ್ಲಿ ಹೇಳುವಂಥದ್ದು ಅಲ್ವಾ? ಸೊ ನೆಕ್ಸ್ಟ್ ನೋಡಿ, I like apples. ನನಗೆ ಆ್ಯಪಲ್ ಅಂದರೆ ಇಷ್ಟ. She cooks dinner. ಅವಳು ಅಡುಗೆ ಮಾಡ್ತಾಳೆ. ನೋಡಿ, ಇಲ್ಲಿ ಕುಕ್ ಇದ್ದದ್ದು ಕುಕ್ಸ್ ಆಯಿತು. ಯಾಕೆ ಹೇಳಿ? ಥರ್ಡ್ ಪರ್ಸನ್ ಸಿಂಗ್ಯುಲರ್ ಇದೆ. He drives a car. ಅವನು ಕಾರನ್ನು ಹೊಡಿತಾನೆ. ಡ್ರೈವ್ ಇದ್ದದ್ದು ನೋಡಿ ಡ್ರೈವ್ಸ್ ಆಯಿತು. We go to the park. ನಾವು ಪಾರ್ಕಿಗೆ ಹೋಗ್ತೇವೆ ಅಲ್ವಾ? They watch TV. ಅವರು TV ನೋಡ್ತಾರೆ. ಸೊ ನೋಡಿ ಮಕ್ಕಳೇ, ವಾಚ್ ಅನ್ನುವಂಥದ್ದು ಎರಡು ಅರ್ಥನೂ ಕೊಡುತ್ತೆ. ಒಂದು ಕೈಗೆ ಕಟ್ಟುವಂತಹ ವಾಚು, ಇನ್ನೊಂದು ನೋಡುವಂಥದ್ದು ಕಣ್ಣಿಂದ ಅಲ್ವಾ? ಸೊ ನೋಡಿ, ನೆಕ್ಸ್ಟ್, You speak clearly. ನೀನು ಸ್ಪಷ್ಟವಾಗಿ ಮಾತನಾಡ್ತೀಯಾ ಅಥವಾ ನೀವು ಸ್ಪಷ್ಟವಾಗಿ ಮಾತನಾಡುತ್ತೀರಿ. ನೋಡಿ, ಯು ನೀನು ಮತ್ತು ನೀವು ಏಕವಚನ ಬಹುವಚನಿಗೆ ಇಂಗ್ಲೀಷಲ್ಲಿ ರೆಸ್ಪೆಕ್ಟೆಡ್ ವರ್ಡೇ ಇದೆ. ಓಕೆ, ನೀವು ಅಂತಲೇ ಹೇಳ್ತಾರೆ. ಓಕೆ, ನೋಡಿ, ವಿಡಿಯೋನ ನೀವು ಪದೇ ಪದೇ ನೋಡಿದ್ರೆ ಡೆಫಿನೆಟ್ಲಿ ನಿಮಗೆ ಅರ್ಥ ಆಗುತ್ತೆ. ವಾಕ್ಯ ರಚನೆಗೆ ಯಾವುದೇ ತೊಂದರೆ ಬರಲ್ಲ, ನೀವು ಸ್ವತಃ ಪ್ರಾಕ್ಟೀಸ್ ಮಾಡ್ತೀರಾ. ಓಕೆ ಮಕ್ಕಳೇ, ನೋಡಿ, I wash my hands. ನಾನು ನನ್ನ ಕೈಗಳನ್ನು ತೊಳಿತೇನೆ ಪ್ರತಿದಿನ ಊಟ ಮಾಡುವಾಗ. Okay, You clean your room. Okay, ನೀನು ನಿನ್ನ ರೂಮನ್ನು ಕ್ಲೀನ್ ಮಾಡ್ತಿದ್ದಿ. ಓಕೆ, ನೋಡಿ ಅಲ್ವಾ, ಮಾಡ್ಕೋಬೇಕಾಗತ್ತೆ. ನಾವು ಎಲ್ಲರೂ ನಮ್ಮ ನಮ್ಮ ಕೆಲಸ ನಾವು ನೀಟಾಗಿ ಮಾಡೋದನ್ನು ಕಲಿಬೇಕಿರುತ್ತದೆ. ಪ್ರತಿದಿನ ನಾವು ಮಾಡ್ಕೊಳ್ತೀವಿ ನಮ್ಮ ನಮ್ಮ ಕೆಲಸಗಳನ್ನು ಅಲ್ವಾ?
We dance every Friday. ನೋಡಿ, ಕೆಲವರು ಡಾನ್ಸ್ಗೆ ಹೋಗ್ತಿರ್ತಾರೆ, ಭರತನಾಟ್ಯಕ್ಕೆ ಹೋಗ್ತಿರ್ತಾರೆ, ಸಂಗೀತ ಕ್ಲಾಸಿಗೆ ಹೋಗ್ತಿರ್ತಾರೆ. ನೋಡಿ, ಕೆಲವೊಂದು ಕಡೆ ರೆಗ್ಯುಲರ್ ಇರ್ತದೆ, ಕೆಲವೊಂದು ಕಡೆ ವಾರದಾಗ 2 ದಿವಸ, 3 ದಿವಸ ಅಥವಾ ತಿಂಗಳ್ದಾಗ 2-3 ದಿವಸ ಮಾತ್ರ ಕಲಿಸ್ತಾ ಇರ್ತಾರೆ. ಡಾನ್ಸ್ ಆಯಿತು, ಹಾಡು ಆಯಿತು. ಸೊ ಹಾಗಾಗಿ we dance every Friday, ನಾವು ಪ್ರತಿ ಫ್ರೈಡೇ ಡಾನ್ಸ್ ಮಾಡ್ತೇವೆ ಅಂತ ಇದರ ಅರ್ಥ. They swim in the pool. ಅವರು ಸ್ವಿಮ್ಮಲ್ಲಿ ಈಜಾಡ್ತಾರೆ. ಕೆಲವ್ರಿಗೆ ಈಜಾಡೋ ಹವ್ಯಾಸ ಇರುತ್ತೆ, ಕಂಟಿನ್ಯೂಸ್ಲಿ ಸ್ವಿಮ್ಮಿಂಗ್ ಹೋಗ್ತಿರ್ತಾರೆ. ನೋಡಿ, ನೆಕ್ಸ್ಟ್ ಇನ್ನು ನಾನು ನಿಮಗೆ ವಾಕ್ಯಗಳನ್ನ ಕೊಟ್ಟಿದ್ದೀನಿ. ಇಷ್ಟೆಲ್ಲ ಒಂದು 60 ವಾಕ್ಯಗಳಿದೆ ಮಕ್ಕಳೇ ಇದೆಲ್ಲ. ಓಕೆ, ಇದನ್ನು ನೀವೇನು ಮಾಡಬೇಕು? ಪ್ರಾಕ್ಟೀಸ್ ಮಾಡಬೇಕು. ಬರೆದು ಬರೆದು ತೆಗೀರಿ ಇದನ್ನು. ಎಲ್ಲ ವಾಕ್ಯಗಳನ್ನ ಬರ್ಕೊಂಡು, ಜೊತೆಗೆ ಕನ್ನಡದಲ್ಲೂ ಬರ್ಕೊಂಡು. ಇದಕ್ಕೆ ನಾನು ಬಿಗಿನಿಂಗ್ ಫಾರ್ಮುಲಾ ಕೊಟ್ಟಿದ್ದೆ, subject plus main verb plus object ಅಂತ. ಅದ್ರ ಮೇಲೆ ನೀವು ಗೆರೆ ಹೊಡೆದು ಬರೀರಿ. I subject, wash main verb, hands object. So ಈ ಥರ. ಸೊ ಇಲ್ಲಿ ರೂಮ್ ಅಂದರೆ ಆಬ್ಜೆಕ್ಟು, ಕ್ಲೀನ್ ಅನ್ನುವಂಥದ್ದು ಮೇನ್ ವರ್ಬು, you ಅನ್ನುವಂಥದ್ದು ಸಬ್ಜೆಕ್ಟು. ಅರ್ಥ ಆಗ್ತಿದೆ ಅಲ್ವಾ? Okay, she loves her family. She ಅನ್ನುವಂಥದ್ದು ಸಬ್ಜೆಕ್ಟು, ಲವ್ಸ್ ಅನ್ನುವಂಥದ್ದು ಮೇನ್ ವರ್ಬು, ಫ್ಯಾಮಿಲಿ ಅನ್ನುವಂಥದ್ದು ಆಬ್ಜೆಕ್ಟ್ ಆಗುತ್ತೆ. ಹರ್ ಅಂದರೆ ಅವಳ. ಓಕೆ, ಅವಳು ಅವಳ ಫ್ಯಾಮ್ಲಿನ ತುಂಬ ಪ್ರೀತಿಸ್ತಾಳೆ ಅಂತ ಅರ್ಥ ಆ ಥರದ್ದು. ಓಕೆ, ಸೊ ಈ ಥರ ನೀವು ಈ ಎಲ್ಲ ವಾಕ್ಯಗಳನ್ನು ಕನ್ನಡ ಆ್ಯಸ್ ವೆಲ್ ಆ್ಯಸ್ ಇಂಗ್ಲೀಷಲ್ಲೂ ಕೂಡ ಬರಿಬೇಕು. Okay, English as well as ಕನ್ನಡದಲ್ಲೂ ಬರೆದು ಅದಕ್ಕೆ ಸಬ್ಜೆಕ್ಟ್ ಯಾವುದು, ಮೇನ್ ವರ್ಬ್ ಯಾವುದು, ಆಬ್ಜೆಕ್ಟ್ ಯಾವುದು ಹಾಕಿ, ಅದನ್ನು ಎಲ್ಲಿ ಎಸ್ ಪ್ರತ್ಯಯ ಬಂದಿದೆ ಅನ್ನೋದನ್ನು ಕರೆಕ್ಟಾಗಿ ಸ್ವಲ್ಪ ಲಕ್ಷ್ಯಗೊಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದೇ ಥರ ಬೇರೆ ಬೇರೆ ಮೇನ್ ವರ್ಬ್ಗಳನ್ನು ನೀವು ಕಲೆಕ್ಟ್ ಮಾಡ್ಕೊಳ್ಳಿ, ಸಾಕಷ್ಟಿದೆ. ಓಕೆ, ಮೇನ್ ವರ್ಬ್ಗಳು ಸಾಕಷ್ಟಿದೆ ಮಕ್ಕಳೇ. ಓಕೆ ಡಿಯರ್ ಸ್ಟೂಡೆಂಟ್ಸ್, ಆ ಎಲ್ಲ ಸಾಧ್ಯವಾದಷ್ಟು ಮೇನ್ ವರ್ಬ್ಗಳನ್ನು ನೀವು ಮತ್ತೆ ಮತ್ತೆ ಹೊಸದಾಗಿ ನೀವು ಪ್ರಾಕ್ಟೀಸ್ ಮಾಡೋ ಪ್ರಯತ್ನ ಮಾಡಿ ಬರೆದು. ಈ ಎಲ್ಲ ನಾನೇನು ಇಲ್ಲಿ ಕೊಟ್ಟಿದ್ದೀನಲ್ಲ, help, leave, say, buy, purchase, laugh, ಆಮೇಲೆ ಟ್ರಾವೆಲ್, ಸೊ ಈ ಥರ ಡಾನ್ಸ್ ಇರ್ಬೋದು, ಡ್ರೈವ್ಸ್ ಇರ್ಬೋದು, ಫ್ಲೋಸ್ ಇರ್ಬೋದು, ಸಿಂಗ್ ಇರ್ಬೋದು, ಡ್ರಿಂಕ್ ಇರ್ಬೋದು, ಸ್ಲಿಪ್ಸ್ ಇರ್ಬೋದು, ಸಾಕಷ್ಟು ನಾನಿಲ್ಲಿ ಮಾಡಿಸಿದ್ದೀನಿ ಈಗಾಗಲೇ ನಿಮಗೆ ಈ ವಾಕ್ಯಗಳಲ್ಲೇ ಕೊಟ್ಟಿದ್ದೀನಿ. ನಾನು ಮಾಡಿರುವಂತಹ ಈ ಮೇನ್ ವರ್ಬ್ಗಳನ್ನ ಬಿಟ್ಟು ನೀವು ಮತ್ತು ಬೇರೆ ಬೇರೆ ಮೇನ್ ವರ್ಬ್ಗಳನ್ನು ತಗೊಂಡು ನೀವು ಈ ಥರ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ನೀವು ಪರ್ಫೆಕ್ಟ್ ಆಗಲಿಕ್ಕೆ ಸಾಧ್ಯ ಡಿಯರ್ ಸ್ಟೂಡೆಂಟ್ಸ್. ಓಕೆ, ನೀವು ಸಪೋಸ್ ಏನಾರು ಪ್ರಾಕ್ಟೀಸ್ ಮಾಡಲಿಲ್ಲ, ಬರೀ ಸುಮ್ಮನೆ ಕಿವಿಯಿಂದ ಕೇಳೋದು ಓದೋದು, ಕಿವಿಯಿಂದ ಕೇಳೋದು ಓದೋದು ಮಾಡಿದ್ರೆ ನಿಜವಾಗ್ಲೂ it will not help. ಅದು ನಿಮಗೆ ಹೆಲ್ಪ್ ಆಗಲ್ಲ. ಓಕೆ, ಹೆಲ್ಪ್ ಮಾಡಲ್ಲ. ಎಕ್ಸಾಮ್ ಟೈಮಲ್ಲಿ ಕಷ್ಟಪಡ್ತೀರ. ಯಾವತ್ತಿದ್ರೂ ಬರೆದು ತೆಗೀರಿ. ಒಂದು ಹೇಳ್ತೀನಿ ಕೇಳ್ರಿ, ಬರೆಯೋದು ಬಹಳ ಇಂಪಾರ್ಟೆಂಟ್ ಆಗತ್ತೆ. 10 ಸತಿ ನಾವು ಓದೋದಕ್ಕಿಂತ ಒಂದು ಸತಿ ಬರೆದು ತೆಗಿಬೇಕು. ಹಾಗೆ ನಿಮಗೆ ನೆನಪಿಟ್ಕೊಳ್ಳೋಕೆ ಒಂದು ಟ್ರಿಕ್ಸ್ ಹೇಳ್ತೀನಿ ಕೇಳಿ. ನೀವು ಕನ್ನಡಿ ಮುಂದೆ ನಿಂತ್ಕೊಂಡು ನೀವೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಕೆಲವೊಂದಿಷ್ಟು ವಾಕ್ಯಗಳನ್ನ. ನೀವು ಅಂದರೆ ನಾವು ಹೇಗೆ ಟೀಚರ್ಸ್ ಈಗ ಸ್ಕೂಲಲ್ಲಿ ಕಲಿಸ್ತೀವಲ್ವ, ಹಾಗೆ ನೀವು ಇನ್ನೊಬ್ಬರಿಗೆ ಕಲಿಸ್ತಾ ಇದ್ದೀನಿ ಅಂತ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮಗೆ ನೀವೇ ಕಲಿಸಿ, ನಿಮಗೆ ನೀವೇ ಹೇಳಿ. ಅಥವಾ ಒಂದು ಬೋರ್ಡ್ ಇದ್ದರೆ ಒಂದು ಕಚ್ಚಾ ಬುಕ್ಕಲ್ಲಾದರೂ ಬರೀರಿ. ಓಕೆ, ಸ್ಲೈಟು ಬಳಪ ಇದ್ದರೆ ಅದರಲ್ಲಿ ಬರೆದು ಬರೆದು ತೆಗೀರಿ, ಬಹಳ ಒಳ್ಳೆಯದು. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ಒಂದು ಸ್ಮಾಲ್ ಬೋರ್ಡ್ ಇದ್ದರೆ ಅದ್ರ ಮೇಲೆ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ, ಖಂಡಿತ ನೀವು ಪ್ರಿಪೇರ್ ಆಗ್ತೀರ. ಮತ್ತು ನಿಮಗೆ ಭಾಷೆ ಸ್ಕಿಲ್ ಗೊತ್ತಾಗ್ತದೆ. ಕಂಜಂಕ್ಷನ್, ಪ್ರಿಪೊಸಿಷನ್ಸ್ನು ಎಲ್ಲಿ ಜೋಡಿಸ್ಬೇಕು, ಹೇಗೆ ಸೇರಿಸ್ಬೇಕು, ಆಬ್ಜೆಕ್ಟ್ ಎಲ್ಲಿ ಜೋಡಿಸ್ಬೇಕು, ಸಬ್ಜೆಕ್ಟ್ ಎಲ್ಲಿ ಜೋಡಿಸ್ಬೇಕು, ಹಂತ ಹಂತವಾಗಿ ING ಪ್ರತ್ಯಯ ಎಲ್ಲಿ ಹಚ್ಚಬೇಕು, ಎಸ್ ಪ್ರತ್ಯಯ ಎಲ್ಲಿ ಹಚ್ಚಬೇಕು, ವರ್ಬ್ಗಳೆಲ್ಲಿ ಚೇಂಜ್ ಆಗುತ್ತೆ, ಎಲ್ಲ ಗೊತ್ತಾಗ್ತದೆ ನಿಮಗೆ. ಯಾವಾಗ ನೀವು ಪ್ರಾಕ್ಟೀಸ್ ಮಾಡಿದಾಗ, ಯಾವಾಗ ನೀವು ಹೆಚ್ಚು ಹೆಚ್ಚು ಸ್ವಂತ ವಾಕ್ಯಗಳನ್ನು ಬರೆದಾಗ. ಅರ್ಥ ಆಯ್ತಲ್ವಾ ಡಿಯರ್ ಸ್ಟೂಡೆಂಟ್ಸ್? ಹಾಗಾಗಿ ಮಿಸ್ ಮಾಡದೆ ಪ್ರತಿದಿನ ಈ ಎಲ್ಲ ವಾಕ್ಯಗಳನ್ನ ಪ್ರಾಕ್ಟೀಸ್ ಮಾಡಿ. ಓಕೆ, ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. ಮತ್ತೆ ಮತ್ತೆ ನೋಡಿ, ಖಂಡಿತ ನಿಮಗೆ ಅರ್ಥ ಆಗುತ್ತೆ. ಒಮ್ಮೆ ನೋಡಿದ್ರೆ ಕೇಳಿದ್ರೆ ಅರ್ಥ ಆಗಲ್ಲ. ಡೈಲಿ ಒಂದೆರಡು ಸತಿ ಈ ವಿಡಿಯೋನ ಕೇಳಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ಕ್ಲಾಸಲ್ಲಿ do, does, negative form ಮತ್ತು ಪಾಸಿಟಿವ್ ಫಾರ್ಮ್ ಹೇಗೆ ಬರಿಬೇಕು ಅಂತ ಹೇಳ್ತೀನಿ. Assertive sentence, interrogative sentence, negative sentences ಮತ್ತು ನೆಗೆಟಿವ್ ಇಂಟ್ರೋಗೇಟಿವ್ ಸೆಂಟೆನ್ಸಸ್ಗಳನ್ನ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲೇ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಇಲ್ಲಿವರೆಗೂ ನೀವು ನೋಡಿದ ಈ 60 ವಾಕ್ಯಗಳು ಪಾಸಿಟಿವ್ ಟೆನ್ಸಲ್ಲಿ ಮಾತ್ರ ಇತ್ತು. ಓಕೆ, ಪಾಸಿಟಿವ್ ಡಿಗ್ರಿನಲ್ಲಿ ಮಾತ್ರ ಇತ್ತು. ಅಸರ್ಟಿವ, ಇಂಟ್ರೋಗೇಟಿವ, ನೆಗೆಟಿವ್ ಇಂಟ್ರೋಗೇಟಿವಲ್ಲೆಲ್ಲ ಇರಲಿಲ್ಲ. ಈಗ ಮತ್ತು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ do, ಡಸ್ಗಳ ಹೆಲ್ಪಿಂಗ್ ವರ್ಬ್ ಬರುತ್ತೆ. ಯಾವಾಗ ಇಂಟ್ರೋಗೇಟಿವ, ನೆಗೆಟಿವ್, ನೆಗೆಟಿವ್ ಇಂಟ್ರೋಗೇಟಿವ್ ಮಾಡೋವಾಗ do, ಡಸ್ಗಳನ್ನು ನಾವು ಬಳಸ್ತೀವಿ ಮಕ್ಕಳೇ. ಓಕೆ, ಹಾಗಾಗಿ ನಿಮಗೆ ಮುಂದಿನ ಕ್ಲಾಸಲ್ಲಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. Don't okay, ಮರಿಬೇಡಿ ನೋಡೋದನ್ನು ನಮ್ಮ ಚಾನಲ್ನ. Thank you so much for watching this video ಮಕ್ಕಳೇ. ವಿಡಿಯೋನ ಲೈಕ್ ಮಾಡಿ, ದಯಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡೋದ್ರಿಂದ ಇದು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಬೇಗ ತಲುಪುತ್ತೆ, ಎಲ್ಲ ಮಕ್ಕಳಿಗೂ ಹೆಲ್ಪ್ ಆಗಲಿ. ಓಕೆ, ಎಲ್ಲರೂ ಕಲಿಯೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡಿ. Thank you so much dear students. ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನ ನಾನು ಹಾಕೋ ವಿಡಿಯೋಗಳು ನಿಮಗೆ ತಲುಪುತ್ತೆ. ಇಂಗ್ಲೀಷ್ನ ಚೆನ್ನಾಗಿ ಕಲಿತು ಮಾತಾಡೋದನ್ನು ನಾನು ಕಲಿಸ್ತಾ ಇದ್ದೇನೆ. Thank you so much for watching this video. Okay, ಸಿಗೋಣ ಮುಂದಿನ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ. ನೋಡ್ತಾ ಇರಿ ನಮ್ಮ ಚಾನಲ್ನ.
Thank you so much, dear students.